State Bank of India Probationary Officer ನೇಮಕಾತಿ 2025. ಟೋಟಲ್ ಆಗಿ ನಿಮಗೆ 541 ಪೋಸ್ಟ್ಗಳನ್ನ ಕರೆದಿದ್ದಾರೆ. ಆ್ಯಂಡ್ ಈ ಒಂದು ಜಾಬ್ ರೋಲ್ಗೆ ನೀವು ಏನೇನೆಲ್ಲ ಎಲಿಜಿಬಿಲಿಟಿ ಇರಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಆ್ಯಂಡ್ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಅಂತ ಹೇಳ್ತಾ, ಸೊ ಮೊದಲೇದಾಗಿ ನೀವು ಆಲ್ ಇಂಡಿಯಾದಲ್ಲಿ ಎಲ್ಲಿ ಬೇಕಾದಲ್ಲೂ ಕೂಡ ಈ ಒಂದು ಕೆಲಸನ ಮಾಡ್ಬೋದು. ಸೊ ಆಲ್ ಇಂಡಿಯಾದಲ್ಲಿ ಈ ಒಂದು ಜಾಬ್ ಅವೈಲೇಬಲ್ ಇದೆ. ಆ್ಯಂಡ್ ನೆಕ್ಸ್ಟ್ ನೋಡೋದಾದರೆ ನಿಮಗೆ ಯಾವ್ಯಾವ ಕ್ಯಾಟಗರಿದರಿಗೆ ಎಷ್ಟೆಷ್ಟು ಪೋಸ್ಟ್ಗಳನ್ನ ಮೀಸಲಾತಿ ಇಟ್ಟಿದ್ದಾರೆ ಅಂತ ನೋಡೋದಾದರೆ, ಹುದ್ದೆಗಳ ವಿಭಾಗ ವಿವರ: ಸಾಮಾನ್ಯ UR, so ಈ ಒಂದು ಕ್ಯಾಂಡಿಡೇಟ್ಸ್ಗೆ 203 ಪೋಸ್ಟ್ಗಳು ಖಾಲಿದ್ದಾವೆ. ಆ್ಯಂಡ್ OBC ಕ್ಯಾಂಡಿಡೇಟ್ಸ್ಗೆ 135, SC ಕ್ಯಾಂಡಿಡೇಟ್ಸ್ಗೆ 80, ST ಕ್ಯಾಂಡಿಡೇಟ್ಸ್ಗೆ 73, EWS ಕ್ಯಾಂಡಿಡೇಟ್ಸ್ಗೆ 50 ಪೋಸ್ಟ್ಗಳು ಖಾಲಿದ್ದಾವೆ. ಅದರಲ್ಲಿ ಡಿವೈಡನ್ನು ಮಾಡಿದ್ದಾರೆ. ಆ್ಯಂಡ್ ನೆಕ್ಸ್ಟ್ ನೋಡೋದಾದರೆ ನಿಮಗೆ ಕ್ವಾಲಿಫಿಕೇಷನ್ ಏನಾಗಿರಬೇಕು? ನಿಮ್ಮದು ಯಾವುದೇ ಒಂದು ಯೂನಿವರ್ಸಿಟಿಯಿಂದ ಒಂದು ಗ್ರ್ಯಾಜುಯೇಷನ್, ಅಂದರೆ ನಿಮ್ಮದು ಒಂದು ಡಿಗ್ರಿ ಸರ್ಟಿಫಿಕೇಟ್ ಇದ್ದರೆ ನೀವು ಈ ಒಂದು ಅಪ್ಲಿಕೇಶನ್ ಹಾಕ್ಬೋದು. ಆ್ಯಂಡ್ ಇಲ್ಲಿ ಇನ್ನೊಂದು ಅವರು ಕೊಟ್ಟಿದ್ದಾರೆ ನೋಡ್ಬೋದು, ಅಂತಿಮ ವರ್ಷದ ವಿದ್ಯಾರ್ಥಿಗಳು ಕೂಡ ಅರ್ಜಿ ಸಲ್ಲಿಸ್ಬೋದು. ಅಂದರೆ 2025ರಲ್ಲಿ ನೀವು ಡಿಗ್ರಿ ಫೈನಲ್ ಇಯರ್ ಇರ್ತೀರ, ಬಟ್ ನೀವು ಎಕ್ಸಾಮನ್ನು ಬರೆದು ಮುಗಿಸಿರ್ಬೇಕು. ಇದು ಏನಂದರೆ ಅಭ್ಯರ್ಥಿಗಳು ಸರ್ಕಾರಿ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಯಾವುದೇ ವಿಭಾಗದಲ್ಲಿ ಪದವಿ ಪೂರೈಸಿರಬೇಕು. ಅಂದರೆ 2024ರಲ್ಲಿ, 23ರಲ್ಲಿ ಡಿಗ್ರಿ ಮುಗಿಸಿರ್ತೀರ, ಅವರು ಈ ಅಪ್ಲಿಕೇಶನ್ನ ಈಸಿಯಾಗಿ ಹಾಕ್ಬೋದು. ಆ್ಯಂಡ್ ಈ ವರ್ಷ ಫೈನಲ್ ಇಯರಲ್ಲಿ ಇರುವಂಥ ಸ್ಟೂಡೆಂಟ್ಸ್ಗಳು ಕೂಡ ಅಪ್ಲಿಕೇಶನ್ ಹಾಕ್ಕೊಡೋದಕ್ಕೆ ಅವಕಾಶನ ಮಾಡಿಕೊಟ್ಟಿದ್ದಾರೆ ಇವರು. ಸೊ ನಿಮ್ಮದು ಆಲ್ಮೋಸ್ಟ್ ಇವಾಗ ನಿಮ್ಮದು ಡಿಗ್ರಿ ಫೈನಲ್ ಇಯರ್ ಯಾರ್ಯಾರೆಲ್ಲ ಇರ್ತೀರ, ಇವಾಗ ನಿಮ್ಮ ಎಕ್ಸಾಮ್ ಯಾವಾಗಿರುತ್ತೆ ಅಂತ ನಿಮಗೆ ಅನೌನ್ಸನ್ನು ಮಾಡಿರ್ತಾರೆ. ಆಲ್ಮೋಸ್ಟ್ ಜುಲೈ ಇಲ್ಲ ಆಗಸ್ಟಲ್ಲಿ ನಿಮ್ಮ ಫೈನಲ್ ಇಯರ್ ಎಕ್ಸಾಮ್ ಮುಗ್ದಿರುತ್ತೆ. ನೀವು ಕೂಡ ಈ ಒಂದು ಅಪ್ಲಿಕೇಶನ್ನ ಹಾಕ್ಬೋದು. ಅವರು ಇಲ್ಲಿ ಡೇಟನ್ನು ಮೆನ್ಷನ್ ಮಾಡಿದ್ದಾರೆ ನೋಡ್ಬೋದು. ಸೆಪ್ಟೆಂಬರ್ 30, 2025ರ ಒಳಗನೆ ನೀವು ಈ ಒಂದು ಡಿಗ್ರಿ ಫೈನಲ್ ಇಯರ್ನ ಮುಗಿಸಿರ್ಬೇಕಂತೆ, ಓಕೆನಾ? ಆ್ಯಂಡ್ ನೆಕ್ಸ್ಟ್ ನೋಡೋದಾದರೆ ನಿಮಗೆ ನಿಮ್ಮದು ಈ ಒಂದು ಅಪ್ಲಿಕೇಶನ್ ಹಾಕೋದಕ್ಕೆ ನಿಮಗೆ ಏಜ್ ಎಷ್ಟಾಗಿರಬೇಕು? ಕನಿಷ್ಠ ನಿಮಗೆ 21 ವರ್ಷ ಇಲ್ಲ 30 ವರ್ಷದ ತನಕ ಆಗಿರಬೇಕು. ಅದು 1-4-2025, ಅಂದರೆ ಏಪ್ರಿಲ್ ತಿಂಗಳಲ್ಲಿ. ಈ ಏಪ್ರಿಲ್ ತಿಂಗಳಲ್ಲಿ ನಿಮಗೆ 1-4-2025ರಲ್ಲಿ ನಿಮಗೆ 21ರಿಂದ 30 ವರ್ಷದ ತನಕ ಏನಾದರೂ ಏಜ್ ಆಗಿದ್ದರೆ ಈ ಅಪ್ಲಿಕೇಶನ್ ಹಾಕ್ಬೋದು. ಆ್ಯಂಡ್ ಏಜ್ ರಿಲ್ಯಾಕ್ಸೇಷನ್ ಬಂದು ನಿಮಗೆ OBC ಕ್ಯಾಂಡಿಡೇಟ್ಸ್ಗೆ ನಿಮಗೆ 3 ವರ್ಷದ ತನಕ ಏಜ್ ರಿಲ್ಯಾಕ್ಸೇಷನ್ ಇರುತ್ತೆ. SC ST ಕ್ಯಾಂಡಿಡೇಟ್ಸ್ಗೆ 5 ವರ್ಷದ ತನಕ ಇರುತ್ತೆ. ಆ್ಯಂಡ್ ಹ್ಯಾಂಡಿಕ್ಯಾಪ್ಡ್ ಕ್ಯಾಂಡಿಡೇಟ್ಸ್ಗೆ ನಿಮಗೆ 10ರಿಂದ 15 ವರ್ಷದ ತನಕ ಏಜ್ ರಿಲ್ಯಾಕ್ಸೇಷನ್ ಇರುತ್ತೆ. ಆ್ಯಂಡ್ ನೆಕ್ಸ್ಟ್ ನೋಡೋದಾದರೆ ನಿಮಗೆ ಎಷ್ಟು ಸ್ಯಾಲ್ರಿನ ಕೊಡ್ತಾರೆ ಅಂತ, ನಿಮಗೆ ಸ್ಟಾರ್ಟಿಂಗ್ ಸ್ಯಾಲ್ರಿನೇ 48,480 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ನಿಮಗೆ ಫಸ್ಟ್ ತಿಂಗಳು. ಆ್ಯಂಡ್ ನಿಮಗೆ ವಾರ್ಷಿಕ ಆದಾಯ ಬಂದು 20.43 ಲಕ್ಷದ ತನಕ ನಿಮಗೆ CTC salary ಸಿಗುತ್ತೆ ನಿಮಗೆ, ಆ್ಯನ್ಯುವಲ್ ಇನ್ಕಮ್ ಇದು. ಆ್ಯಂಡ್ ಕೆಲವೊಂದಿಷ್ಟು ಇವರು ನಿಮಗೆ ಫೆಸಿಲಿಟಿನ ಕೂಡ ಕೊಟ್ಟಿದ್ದಾರೆ, ನೋಡ್ಬೋದು. ನಿಮಗೆ HRAನ ಕೊಡ್ತಾರೆ, ಹೌಸ್ ರೆಂಟ್ ಅಲೋವೆನ್ಸ್ ಅಂತ, DA ಕೊಡ್ತಾರೆ, ಮತ್ತು ಮೆಡಿಕಲಲ್ಲಿ ನಿಮಗೆ ಮತ್ತು PF, private fund, NPS, LTC ಮತ್ತು ಇದೇ ಥರ ಹೆಚ್ಚಿನ ಆಗಿರುವಂಥ ಫೆಸಿಲಿಟಿನ ಕೊಡ್ತಿದ್ದಾರೆ ನಿಮಗೆ ಈ ಒಂದು ಜಾಬ್ಗೆ ನೀವು ಅಪ್ಲೈ ಮಾಡೋದ್ರಿಂದ. ಆ್ಯಂಡ್ ನೆಕ್ಸ್ಟ್ ನೋಡೋದಾದರೆ ನಿಮಗೆ ಅರ್ಜಿ ಶುಲ್ಕ ಎಷ್ಟಿದೆ ಅಂದರೆ, ಸಾಮಾನ್ಯ ಮತ್ತು OBC, EWS ಅಭ್ಯರ್ಥಿಗಳಿಗೆ ನಿಮಗೆ 750 ರೂಪಾಯಿ ತನಕ ನಿಮಗೆ ಇದಕ್ಕೆ ಚಾರ್ಜಸ್ ಇರುತ್ತೆ. ಆ್ಯಂಡ್ SC ST candidates and ವಿಕಲಚೇತನ ಯಾರ್ಯಾರೆಲ್ಲ ಇರ್ತೀರ ಅವರಿಗೆ ಯಾವುದೇ ಥರದ ಅರ್ಜಿ ಶುಲ್ಕ ಅಂತ ಇರಲ್ಲ. ಆ್ಯಂಡ್ ನೆಕ್ಸ್ಟ್ ನೋಡೋದಾದರೆ ನೀವು ಇದನ್ನು ಪೇ ಮಾಡಬೇಕಾಗಿರೋದು ಆನ್ಲೈನ್ ಮೂಲಕ ಡೆಬಿಟ್ ಕಾರ್ಡ್, ಕ್ರೆಡಿಟ್ ಕಾರ್ಡ್ ಅಥವಾ ನೆಟ್ ಬ್ಯಾಂಕಿಂಗ್, ಯಾವುದೇ ಒಂದು ಫೋನ್ಪೇ ಅಥವಾ UPI ಮುಖಾಂತರ ನೀವು ಮಾಡ್ಬೋದು. ಆ್ಯಂಡ್ ನೆಕ್ಸ್ಟ್ ನೋಡೋದಾದರೆ ನಿಮಗೆ ಆಯ್ಕೆಯ ವಿಧಾನ ಯಾವ ಥರ ಇರುತ್ತೆ ಅಂತ ನೋಡೋದಾದರೆ ಟೋಟಲ್ ಆಗಿ 3 ಹಂತಗಳಿರುತ್ತೆ ಇದರಲ್ಲಿ. ಅದು ಯಾವುದ್ಯಾವ್ದು ಅಂದರೆ ಪ್ರಿಲಿಮ್ಸ್ ಪರೀಕ್ಷೆ ಒಂದು 100 ಅಂಕದ್ದು ಅಬ್ಜೆಕ್ಟಿವ್ ಪ್ರಕಾರ ಪರೀಕ್ಷೆ ಇರುತ್ತೆ. ಆ್ಯಂಡ್ ನಿಮಗೆ ಮೇನ್ಸ್ ಪರೀಕ್ಷೆ 250 ಅಂಕದ್ದು ಅಬ್ಜೆಕ್ಟಿವ್ ಮತ್ತು ವಿವರಣಾತ್ಮಕ ಪರೀಕ್ಷೆ ಇರುತ್ತೆ. ಈ ಒಂದು ಇದು ಸೆಕೆಂಡ್ ಜಾಬ್. ನೆಕ್ಸ್ಟ್ ನೋಡೋದಾದರೆ ನಿಮಗೆ ಥರ್ಡ್ ಪೇಜ್ ಗ್ರೂಪ್ ಎಕ್ಸರೀಸ್ ಮತ್ತು ಸಂದರ್ಶನ, ಇಂಟರ್ವ್ಯೂದ್ದು. ಇದಕ್ಕೆ 50 ಅಂಕಗಳದ್ದು ಒಂದು ಗ್ರೂಪ್ ಚಟುವಟಿಕೆ ಇರುತ್ತೆ ಇದು, ಆ್ಯಂಡ್ ಒಂದು ಪರ್ಸನಲ್ ಇಂಟರ್ವ್ಯೂ ಇರುತ್ತೆ. ಆ್ಯಂಡ್ ನೆಕ್ಸ್ಟ್ ನೋಡೋದಾದ್ರೆ ನಿಮಗೆ ಇದಕ್ಕೆ ಅರ್ಜಿನ ಹಾಕೋಕಿನ ಮುಂಚೆ ನಾನು ಈ ವಿಡಿಯೋದಲ್ಲಿ ಏನೇನೆಲ್ಲ ರೂಲ್ಸನ್ನ ಹೇಳಿದ್ದೀನಿ ಅದಕ್ಕೆಲ್ಲದಕ್ಕೂ ಕೂಡ ನೀವು ಎಲಿಜಿಬಲ್ ಇರಬೇಕು, ಅಂದರೆ ಮಾತ್ರ ಈ ಅಪ್ಲಿಕೇಶನ್ ಹಾಕಿ ಅಂತ ಇದರಲ್ಲಿ ಅವರು ಹೇಳಿದ್ದಾರೆ. ಆ್ಯಂಡ್ ಇದನ್ನ ನಾನು ಟೆಲಿಗ್ರಾಮಲ್ಲಿ ಕೂಡ ಕೊಟ್ಟಿರ್ತೀನಿ, ನೀವು ಕರೆಕ್ಟಾಗಿ ನೀಟಾಗಿ ಓದ್ಕೊಳ್ಳಿ. ಆ್ಯಂಡ್ ಈ ಒಂದು ಅಪ್ಲಿಕೇಶನ್ನ ಮೇನ್ ನೋಟಿಫಿಕೇಶನ್ನ ಬಿಟ್ಟಿದ್ದೀರಲ್ವ, ಅದ್ರದ್ದು ಒಂದು PDFನ ಕೂಡ ಟೆಲಿಗ್ರಾಮಲ್ಲಿ ಹಾಕಿರ್ತೀನಿ, ನೀವು ಅದನ್ನು ಚೆಕ್ ಮಾಡ್ಬೋದು. ಆ್ಯಂಡ್ ಅದು ಇಂಗ್ಲೀಷಲ್ಲಿ ಇರುತ್ತೆ, ನಾನು ಇಲ್ಲಿ ಕನ್ನಡದಲ್ಲಿ ನಂಗೆ ಯಾವ ಥರ ಬೇಕೋ ಆ ಥರ ಅದನ್ನು ಇದು ಮಾಡಿಕೊಂಡು ಹಾಕಿರ್ತೀನಿ, ಅದನ್ನು ನೋಡಿ ಮತ್ತೆ ಇದು ಬೇರೆ ಅದು ಬೇರೆ ಅನ್ನಕ್ಕೆ ಹೋಗ್ಬೇಡಿ. ನೆಕ್ಸ್ಟ್ ನೋಡೋದಾದರೆ ನಿಮಗೆ ಆ್ಯಂಡ್ ಲಾಸ್ಟ್ ಡೇಟ್ ಯಾವಾಗಿದೆ ಅಂತ ನೋಡೋದಾದರೆ ಇದು ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದ್ದು ಜೂನ್ 24, 2025. ಆ್ಯಂಡ್ ಇದಕ್ಕೆ ಲಾಸ್ಟ್ ಡೇಟ್ ಬಂದು ನಿಮಗೆ ಜುಲೈ 14, 2025 ತನಕ ಇದೆ. ಆ್ಯಂಡ್ ಪ್ರಿಲಿಮ್ಸ್ ಪರೀಕ್ಷೆ ನಿಮಗೆ ಜುಲೈ ಅಥವಾ ಆಗಸ್ಟ್ ತಿಂಗಳಲ್ಲಿ ಎಕ್ಸಾಮ್ಸ್ ಇರುತ್ತೆ. ಆ್ಯಂಡ್ ಮೇನ್ಸ್ ಪರೀಕ್ಷೆ ಸೆಪ್ಟೆಂಬರ್ 2025ರಲ್ಲಿ ಇರುತ್ತೆ. ಆ್ಯಂಡ್ ನಿಮಗೆ ಇಂಟರ್ವ್ಯೂ ಯಾವಾಗ ಇರುತ್ತೆ ಅಂದರೆ ಅಕ್ಟೋಬರ್ ಇಲ್ಲ ನವಂಬರ್ದಲ್ಲಿ ಇರುತ್ತೆ.
ಟೋಟಲ್ ಆಗಿ ನಿಮಗೆ ಇದ್ರದ್ದು ರಿಸಲ್ಟ್ ಯಾವಾಗ ಬರುತ್ತೆ ಅಂದರೆ ನವೆಂಬರ್ ಡಿಸೆಂಬರ್ 2025ರಲ್ಲೇ ಬರುತ್ತೆ. ಆ್ಯಂಡ್ ಈ ಒಂದು ಅಪ್ಲಿಕೇಶನ್ನ ಹಾಕೋದಕ್ಕೆ ನಿಮಗೆ ನಾನು ಡೈರೆಕ್ಟಾಗಿ ಲಿಂಕನ್ನು ನಮ್ಮ ಒಂದು ಟೆಲಿಗ್ರಾಮಲ್ಲಿ ಕೊಟ್ಟಿರ್ತೀನಿ. ಯಾವ ಥರ ಲಿಂಕನ್ನು ಓಪನ್ ಮಾಡಬೇಕಂತ ನಿಮಗೆ ತೋರಿಸ್ತೀನಿ. ಸೊ ಮೊದಲೇದಾಗಿ ನಮ್ಮ ಒಂದು ಟೆಲಿಗ್ರಾಮನ್ನು ನೀವು ಓಪನ್ ಮಾಡ್ಕೋಬೇಕಾಗುತ್ತೆ. ಸೊ ಇದು ನಮ್ಮ ಒಂದು ಟೆಲಿಗ್ರಾಮ್ ಚಾನಲ್ ಆಗಿದೆ. ಇದನ್ನು ನೀವು ಟೆಲಿಗ್ರಾಮನ್ನು ಓಪನ್ ಮಾಡಿಕೊಂಡು ಇಲ್ಲಿ ನೋಡ್ಬೋದು, ನಾನು ಅಪ್ಲಿಕೇಶನ್ ಲಿಂಕನ್ನು ಕೊಟ್ಟಿದ್ದೀನಿ. ಅಪ್ಲಿಕೇಶನ್ನ ಲಿಂಕನ್ನು ನೀವು ಕ್ಲಿಕ್ ಮಾಡಿದರೆ ನಿಮಗೆ ವೆಬ್ಸೈಟ್ ಓಪನ್ ಆಗುತ್ತೆ. ಆ್ಯಂಡ್ ಈ ಥರ ನಿಮಗೆ ವೆಬ್ಸೈಟ್ ಓಪನ್ ಆಗಬೇಕಂದ್ರೆ ನಿಮ್ಮ ಮೊಬೈಲಲ್ಲಿ ನೀವು ಈ ರೊಟೇಷನ್ ಆಪ್ಷನನ್ನು ನೀವು ಎನೇಬಲ್ ಮಾಡಿರಬೇಕು. ಅಂದರೆ ಮಾತ್ರ ವೆಬ್ಸೈಟ್ ನಿಮಗೆ ಓಪನ್ ಆಗುತ್ತೆ, ಇಲ್ಲಾಂದರೆ ನಿಮಗೆ ಈ ಥರ ತೋರಿಸೋದಕ್ಕೆ ಶುರು ಆಗುತ್ತೆ. ಆ್ಯಂಡ್ ಈ ಥರ ನಿಮಗೆ ತೋರಿಸಿದ್ರೆ ಏನು ಮಾಡ್ತೀರಾ ಅಂದರೆ, ಸಿಂಪಲ್ಲಾಗಿ ನೀವು ನಿಮ್ಮ ಮೊಬೈಲಲ್ಲಿ ರೊಟೇಷನ್ ಆಪ್ಷನ್ ಇರುತ್ತಲ್ವ, ಇದನ್ನು ಎನೇಬಲ್ ಮಾಡಿದರೆ ಇವಾಗ ನಿಮಗೆ ವೆಬ್ಸೈಟ್ ಓಪನ್ ಆಗುತ್ತೆ. ಸೊ ಈ ಥರ ನೀವು ಅಪ್ಲಿಕೇಶನ್ನ ಹಾಕಿ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಸೊ ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗೌರ್ಮೆಂಟ್ ಜಾಬ್ ರಿಲೇಟೆಡ್ ಎಲ್ಲ ಒಂದು ಅಪ್ಡೇಟ್ಸನ್ನು ಇದರಲ್ಲಿ ಕೊಡ್ತೀನಿ ಅಂತ ಹೇಳ್ತಾ, ಸೊ ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.